ದರ್ಶನ್ ವೃತ್ತಿ ಬದುಕಿನ ಪೋಸ್ಟ್ ಮಾರ್ಟಮ್. ಒಂದೇ ರೂಪ ನೂರು ಗುಣ. ಕಣ್ಣಿಲ್ಲದ ಕುರುಡನೊಬ್ಬ ಆನೆಯನ್ನ ವರ್ಣಿಸಬಹುದು, ಆದರೆ ಕಣ್ಣಿರೋ ವ್ಯಕ್ತಿಯೊಬ್ಬ ದರ್ಶನ್ ಎಂಬ ಹೆಸರಿನ ದೈತ್ಯನನ್ನ ವರ್ಣಿಸೋದು ಕಷ್ಟವೋ ಕಷ್ಟ. ಆದರೂ ಪಾಲಿಗೆ ಬಂದದ್ದು ಪಂಚಾಮೃತ, ಅಳತೆಗೆ ಸಿಕ್ಕಿದ್ದು ದಿವ್ಯಾಮೃತ. ದರ್ಶನ್ ಅಂತರಂಗ ಬಹಿರಂಗಗೊಂಡಾಗ ಸಿಕ್ಕ ಅಣಿಮುತ್ತುಗಳನ್ನು ಜೋಡಿಸಿ ಇಲ್ಲಿ ಈ ಅಕ್ಷರ ರೂಪದ ಲೇಖನ ಸಿದ್ಧಪಡಿಸಲಾಗಿದೆ. ಸಾವಕಾಶವಾಗಿ ಹೇಳ್ತೀವಿ, ಕೇಳಿ ಪ್ಲೀಸ್. ನಿಮಗೆ ಗೊತ್ತಾ, ಒಂದು ಕಾಲದಲ್ಲಿ ಅಂದರೆ ದರ್ಶನ್ ತಂದೆ ತೂಗುದೀಪ್ ಶ್ರೀನಿವಾಸ್ ಅವರ ಮರಣದ ನಂತರ ಆ ಕುಟುಂಬದ ಬದುಕು ಕಣ್ಣೀರ ಕಡಲಾಯಿತು. ಎರಡು ಗಂಡು ಒಂದು ಹೆಣ್ಣನ್ನ ಸಾಕುವ ಜವಾಬ್ದಾರಿ ಅಮ್ಮ ಮೀನಾಕ್ಷಿಯವರದ್ದಾಯಿತು. ಸಂಪಾದನೆ ಇಲ್ಲದ ಬದುಕು ನಿಸ್ಸಾರವೆನಿಸಿದಾಗ ಆತ್ಮಹತ್ಯೆಯ ನಿರ್ಧಾರವನ್ನ ಕೈಗೊಂಡಿದ್ದರು ಮೀನಮ್ಮ. ಹಾಗೆ ಯೋಚಿಸಿದ್ದಲ್ಲದೆ ಮಕ್ಕಳನ್ನು ಕರೆದುಕೊಂಡು ಹೋಗಿ ಕನ್ನಂಬಾಡಿ ಕಟ್ಟೆಯಿಂದ ಕಾವೇರಿ ನದಿಗೆ ಜಿಗಿದು ಆತ್ಮಹತ್ಯೆ ಮಾಡಿಕೊಳ್ಳುವುದು ಅವರ ಉದ್ದೇಶವಾಗಿತ್ತು. ಯಾಕೋ ಈ ನಿರ್ಧಾರವನ್ನ ಬದಲಿಸಿ ನೇತ್ರಾವತಿ ನದಿಗೆ ಧುಮುಕಿ ಆತ್ಮಹತ್ಯೆ ಮಾಡಿಕೊಳ್ಳಲು ಯೋಚಿಸಿದರು ಮೀನಮ್ಮ. ಹಾಗೆಂದೇ ಮೂವರು ಮಕ್ಕಳ ಸಹಿತ ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥನಿಗೊಂದು ಕೊನೆಯ ನಮಸ್ಕಾರ ಹಾಕಿ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದ ಪಡೆದು ನೇತ್ರಾವತಿಗೆ ಜಿಗಿಯುವುದು ಮೀನಮ್ಮನ ಪ್ಲಾನ್ ಆಗಿತ್ತು. ಆದರೆ ಯಾವಾಗ ಹೆಗ್ಗಡೆಯವರ ಭೇಟಿಯಾಯಿತೋ ನಿರ್ಧಾರ ಬದಲಾಯಿತು. ಹೆಗ್ಗಡೆಯವರಿಗೆ ವಿಷಯ ತಿಳಿದಾಗ ಮೀನಮ್ಮನನ್ನು ಹತ್ತಿರ ಕರೆದು, ಇಬ್ಬರು ಗಟ್ಟಿಮುಟ್ಟಾದ ಗಂಡು ಮಕ್ಕಳಿದ್ದಾರೆ, ಮುಂದೆ ದೊಡ್ಡ ರೀತಿಯ ಬದುಕು ನಿನ್ನದಾಗುತ್ತೆ, ವಾಪಸ್ಸು ಬೆಂಗಳೂರಿಗೆ ಹೋಗು, ನಾನು ಸಹಾಯ ಮಾಡ್ತೇನೆ ಅಂತ ಹೇಳಿ ಮೀನಮ್ಮ ಮತ್ತು ಮಕ್ಕಳನ್ನು ಸಾಗ ಹಾಕಿದ್ರು ಹೆಗ್ಗಡೆಯವರು. ಮುಂದಿನದ್ದು ಇತಿಹಾಸ. ಈ ವಿಷಯವನ್ನು ಅದೇ ಧರ್ಮಸ್ಥಳದಲ್ಲಿ ಅದೇ ವೀರೇಂದ್ರ ಹೆಗ್ಗಡೆಯವರ ಮುಂದೆ ಹೇಳಿ ಭಾವಪರವಶರಾದದ್ದು ಬೇರೆ ಯಾರೂ ಅಲ್ಲ, ಸ್ವತಃ challengingstar darshan. ಇಂಥ ದರ್ಶನ್ ಒಂದು ಕಾಲದಲ್ಲಿ ಮನೆಯ ಹಸುಗಳ ಕೊಟ್ಟಿಗೆಯನ್ನ ಕ್ಲೀನ್ ಮಾಡಿ ಸ್ವತಃ ತಮ್ಮ ಕೈಯಿಂದಲೇ ಹಾಲು ಕರೆದು ಮಾರಿದ್ದು ಬರೀ ಗಾಸಿಪ್ ಅಲ್ಲ, ನಿಜ ಬದುಕಿನ ಕಥೆ. ಮುಂದೆ ಲೈಟ್ ಬಾಯ್ ಆಗಿ ಕೆಲಸ ಮಾಡಿದ್ದು ನಿಜ. ಈಗ ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅನ್ನುವ ಕಾರಣಕ್ಕೆ ಅವೆಲ್ಲ ಮಾಡಿಲ್ಲ ಅಂತ ಸುಳ್ಳು ಹೇಳುವ ಸ್ವಭಾವ ದರ್ಶನ್ ಅವರದ್ದಲ್ಲ. ನಿಮ್ಮಾಣೆಗೂ ನಿಜ. ಇಂದು ದೊಡ್ಡ ದೊಡ್ಡ ನಿರ್ಮಾಪಕರು, ದೊಡ್ಡ ದೊಡ್ಡ ನಿರ್ದೇಶಕರು ಇವರ ಕಾಲ್ ಶೀಟ್ಗಾಗಿ ಕಾದಿರಬಹುದು. ಆದರೆ ಇವರ ವೃತ್ತಿ ಬದುಕಿನ ಆರಂಭದ ದಿನಗಳಲ್ಲಿ ಗಾಡ್ ಫಾದರ್ಗಳಾಗಿ ಮುಂದೆ ನಿಂತು life ಕೊಟ್ಟವರೆಂದರೆ ನಿರ್ಮಾಪಕರಾದ MG Ramamurthy. ನೋಡಿದವರೆಲ್ಲರೂ ಬೇತಾಳ ಎಂದು ಕರೆದು ಲೇವಡಿಯಾಡುತ್ತಿದ್ದ ದರ್ಶನ್ ಅವರನ್ನು ಕರೆದು ಆ ದಿನಗಳಲ್ಲಿ ಮೆಜೆಸ್ಟಿಕ್ ಚಿತ್ರದಲ್ಲಿ ಅವಕಾಶ ಮಾಡಿಕೊಡದಿದ್ರೆ ಈಗ ದರ್ಶನ್ ಏನಾಗಿರ್ತಾ ಇದ್ರೋ ಆ ಪರಮಾತ್ಮನೇ ಬಲ್ಲ. ಹಾಗೆ ಪ್ರಥಮ ಅವಕಾಶ ಮಾಡಿಕೊಟ್ಟ ನಿರ್ಮಾಪಕರನ್ನ ದೇವರೆಂದೇ ಭಾವಿಸುವ ದರ್ಶನ್ ಅವರ ಮುಂದೆ ಸಿಗರೇಟು ಸೇದೋದಿಲ್ಲ, ಕುರ್ಚಿಯಲ್ಲಿ ಕೂರೋದಿಲ್ಲ, ನೆಟ್ಟಗೆ ಸೆಟೆದು ನಿಲ್ಲುವುದೂ ಇಲ್ಲ. ಈಗಿನ ಹುಡುಗರು ಒಂದು ಸಿನಿಮಾ 10 ದಿನ ಓಡುತ್ತಿರುವಾಗಲೇ ಲಕ್ಷಗಟ್ಟಲೆ ಸಂಭಾವನೆಯನ್ನ ಏರಿಸ್ತಾರೆ. ಆದರೆ ದರ್ಶನ್ 1 ಲಕ್ಷ ಸಂಭಾವನೆ ಪಡೆಯಲು 10 ವರ್ಷ ಕಾದಿದ್ದಾರೆ.
ಮೊದಲ ಮೆಜೆಸ್ಟಿಕ್ ಚಿತ್ರಕ್ಕೆ ಸಂಭಾವನೆ ಇಲ್ಲದೆ ನಟಿಸಿದ್ದಾರೆ. 12 ವರ್ಷಗಳಾದ ನಂತರವೇ 1 ಲಕ್ಷದ ಸಂಭಾವನೆ ಸಿಕ್ಕಿದ್ದು. ಎರಡನೇ ಸಿನಿಮಾಗೆ ದರ್ಶನ್ಗೆ ಸಿಕ್ಕಿದ್ದು 5,000 ರೂಪಾಯಿಗಳ ಸಂಭಾವನೆ. ಕರಿಯಾ ಚಿತ್ರದ ಸಂಭಾವನೆಯಿಂದ 3 ಹೊತ್ತು ಊಟ ಮಾಡುವಂತಾಯಿತು. ದರ್ಶನ್ ತೂಗುದೀಪ ಪ್ರೊಡಕ್ಷನ್ ಆರಂಭಿಸಲು ಕಾರಣವಾದದ್ದು ಒಂದು ಅವಮಾನ. ಅವರ ತಮ್ಮ ದಿನಕರ್ ಒಂದು ಒಳ್ಳೆಯ ಕಥೆಯನ್ನ ಹಿಡಿದುಕೊಂಡು ಗಾಂಧಿನಗರ ಸುತ್ತುತ್ತಿದ್ದ. ಯಾರೂ ಕ್ಯಾರೆ ಅನ್ನಲಿಲ್ಲ. ಆಗ ದರ್ಶನ್ ತಾವಾಗಿಯೇ ಕರೆದು ಆತನಿಗೆ ಧೈರ್ಯ ಹೇಳಿ ಪ್ರೊಡಕ್ಷನ್ ಆರಂಭಿಸಿದ್ರು. ಹಾಗೆ ಆರಂಭಿಸಿದ್ದೇ ಜೊತೆ ಜೊತೆಯಲ್ಲಿ ಸಿನಿಮಾ. ದರ್ಶನ್ ನಟಿಸಲಿಲ್ಲ. ಆದರೂ ಆ ಚಿತ್ರ 25 ವಾರ ಓಡಿ ದಾಖಲೆ ನಿರ್ಮಿಸಿತು. ದರ್ಶನ್ ಈಗ ತಮ್ಮ ಕುಟುಂಬಕ್ಕಾಗಿ ಬದುಕುತ್ತಿಲ್ಲ. ಅಭಿಮಾನಿಗಳನ್ನು ಸೆಲೆಬ್ರಿಟಿ ಎಂದು ಕರೆಯುವ ದರ್ಶನ್ ಅವರಿಗಾಗಿ ಬದುಕು ನಡೆಸಿದ್ದಾರೆ. ಈ ಬದುಕು ಅವರ ಆಶೀರ್ವಾದ, ಇದು ಅವರು ಕೊಟ್ಟ ಭಿಕ್ಷೆ. ಸಾಮಾನ್ಯವಾಗಿ ಇಂಥ ಅಭಿಮಾನಿಗಳು ನನ್ನಂಥವನು ಸತ್ತ ಮೇಲೆ ಈ ಮಟ್ಟದ ಅಭಿಮಾನವನ್ನ ಪ್ರದರ್ಶಿಸುತ್ತಾರೆ. ಆದರೆ ನಾನು ಬದುಕಿರುವಾಗಲೇ ಇದನ್ನು ಕಂಡೆ ಎಂದು ಹೇಳಿ ಭಾವುಕರಾಗುವ ದರ್ಶನ್ ಅವರನ್ನೊಮ್ಮೆ ನೀವು ಮಾತಾಡಿಸಿ ನೋಡಬೇಕು. ದರ್ಶನ್ ಚಿತ್ರರಂಗ ಸೇರದಂತೆ ಅವರ ಅಪ್ಪ ತೂಗುದೀಪ ಶ್ರೀನಿವಾಸ್ ತಡೆದರು. ಆದರೆ ಅಮ್ಮ ಪ್ರೋತ್ಸಾಹಿಸಿದರು. ನೀನಾಸಂ ಸೇರುವಾಗಲೇ ಅರ್ಜಿಗೆ ಅಪ್ಪ ಸಹಿ ಹಾಕಲಿಲ್ಲ. ಗುಟ್ಟಾಗಿ ಸಹಿ ಹಾಕಿ ಆಶೀರ್ವದಿಸಿದ್ದು ಅಮ್ಮ ಮೀನಮ್ಮ. ವೃತ್ತಿ ಬದುಕಿನಲ್ಲಿ ಅಷ್ಟೊಂದು ಕಹಿ ಉಂಡಿದ್ದರಿಂದಲೇ ಶ್ರೀನಿವಾಸ್ ಇವರನ್ನು ತಡೆದರು. ಆದರೆ ಮೀನಮ್ಮನಿಗೆ ಅದೇನೋ ಧೈರ್ಯ. ಆರನೇ ಸೆನ್ಸ್ ವರ್ಕ್ ಆಗ್ತಿತ್ತೇನೋ. ಅವರ ನಿರೀಕ್ಷೆ ಸುಳ್ಳಾಗಲಿಲ್ಲ. ವೈಭವದ ದಿನಗಳನ್ನು ನೋಡಲು ತೂಗುದೀಪ ಶ್ರೀನಿವಾಸ್ ಇರಬೇಕಾಗಿತ್ತು. ದರ್ಶನ್ ಅವರಿಗೆ ಹೆಚ್ಚೇನೂ ಆಸೆಗಳಿಲ್ಲ. ಇರೋದು ಎರಡೇ ಎರಡು ಆಸೆ: ರಜನಿಕಾಂತ್ ಮತ್ತು ಅಮಿತಾಬ್ ಬಚ್ಚನ್ ಅವರನ್ನು ಭೇಟಿಯಾಗುವುದು, ಅವರನ್ನು ಮನಸಾರೆ ಅಪ್ಪಿಕೊಳ್ಳುವುದು. ಅಣ್ಣಾವರನ್ನು ಅಪ್ಪಿಕೊಂಡು ಧನ್ಯರಾಗಿದ್ದಾರೆ. ಆದರೆ ರಜನಿ ಮತ್ತು ಅಮಿತಾಬ್ ಅವರನ್ನು ಭೇಟಿಯಾಗುವ ಕಾಲವಿನ್ನೂ ಕೂಡಿ ಬಂದಿಲ್ಲ. ಆ ಕಾಲಕ್ಕಾಗಿ ಕಾದಿದ್ದಾರೆ ದರ್ಶನ್. ದರ್ಶನ್ ಬಗ್ಗೆ ಹೇಳಲು ಹೊರಟ್ರೆ ಅದು ಒಂದು ಲೇಖನದಲ್ಲಿ ಮುಗಿಯುವ ಬದುಕಲ್ಲ. ಮುಂದೆ ಅವಕಾಶವಾದಾಗಲೆಲ್ಲ ಅವರ ಬದುಕಿನ ಸ್ವಾರಸ್ಯಗಳನ್ನು ನಿಮ್ಮ ಮುಂದೆ ಹರಡ್ತಾ ಹೋಗುತ್ತೇವೆ. ಸದ್ಯಕ್ಕೆ ಇಷ್ಟು ಸಾಕು. ನಮಸ್ಕಾರ.